ಹಲೋ ಸರ್, ನಮಸ್ತೆ. ಅಶ್ವಥ್ ಅವರೇ.
ಹಲೋ.
ಅಶ್ವಥ್ ಅವರೇ, ಈಗ ಈಗ ಫೋನ್ ಮಾಡಿದ್ರಲ್ಲ ಅಶೋ ಅಶೋಕ್ ಅಂತ.
ಹಾಂ ಸರ್, ಹಾಂ ಸರ್, ಹೇಳಿ ಸರ್.
ಸರ್, ಇವಾಗ ಅವತ್ತು ನಾವು ಆನ್ಲೈನಲ್ಲಿ ನೀವು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡಾಗ ಹತ್ತು ಸಾವಿರದ ಆರುನೂರು ರೂಪಾಯಿ ಪೇ ಮಾಡಿದ್ವಿ
ಹಾಂ.
ಅಲ್ವಾ? ಅದು ಯಾಕೆಂದರೆ ಅದು ಪ್ಯಾನಿಕ್ ಬಟನ್ ಆನ್ಲೈನಲ್ಲೇ ಪೇ ಮಾಡಬೇಕು, ಪೇ ಆದಮೇಲೆ ಅವರು ನೀವು ಬಂದು ಹಾಕ್ತೀರಾ ಅಂತ ಹೇಳಿದ್ರಿ.
ಹೌದು.
ಹತ್ತು ಸಾವಿರದ ಆರುನೂರು ರೂಪಾಯಿ ನಾವು ಪೇ ಮಾಡಿದ್ದೀವಿ, ನೀವು ಪ್ಯಾನಿಕ್ ಬಟನ್ ಕಳಿಸಿ ಹಾಕ್ಸಿದ್ದೀವಿ
ಹೌದು ಸರ್, ಹೌದು.
ಅಲ್ವಾ? ಈಗ ಯೋ ಅದಾದ ಮೇಲೆ ನೀವು ಮಾರನೇ ದಿವಸಕ್ಕೆ ಏಳ್ನೂರು ರೂಪಾಯಿ ಆರ್ ಟಿ ಒ ಚಾರ್ಜಸ್ ಅಂತ ಕೇಳಿದ್ರಿ.
ಹೌದು.
ಆರ್ ಟಿ ಒ ಚಾರ್ಜಸ್ಸು ಏಳ್ನೂರು ರೂಪಾಯಿ ಪೇ ಮಾಡಿ ಸರ್, ಅದ್ರದ್ದೇನಿದೆ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರಿ.
ಹೌದು.
ಅದು ಏಳ್ನೂರು ರೂಪಾಯಿನೂ ನಿಮಗೆ ನಾವು ಟ್ರಾನ್ಸ್ಫರ್ ಮಾಡಿದ್ದೀವಲ್ವಾ? ಇವಾಗ ಮತ್ತೆ ಆರ್ ಟಿ ಒ ಪುಷ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಪ್ರೇಟ್ ಅಮೌಂಟ್ ಕಟ್ಟಬೇಕಾಗತ್ತಲ್ಲ, ಅದು ಯಾವ ಥರ, ಏನು, ಹೆಂಗೆ?
ಹೌದು. ಯಾವ ಥರ ಸರ್ ಅಂದರೆ, ಇದು ಈ ಪ್ಯಾರೆಂಟ್ಸ್ ಕ್ಯಾಂಡಿಡೇಟ್ ಮಾತ್ರ ಅದು ಅಮೌಂಟು.
ಹಾಂ.
ಕೇಳಿ, ಇನ್ನು ಆರುನೂರ ಐವತ್ತ ಒಂದು ಚಿಲ್ಲರೆ ಬರುತ್ತೆ.
ಹಾಂ.
ಅದನ್ನು ಟ್ಯಾಗ್ ಮಾಡ್ತೀವಿ. ನೀವು ಯಾವ ಆರ್ ಟಿ ಒ ಹೇಳ್ತೀರೋ ಆ ಆರ್ ಟಿ ಒಗೆ ಟ್ಯಾಗ್ ಮಾಡ್ತೀವಿ.
ಹ್ಞೂ.
ಯಾವ ಥರ ಅಂದರೆ, ಎಕ್ಸಾಂಪಲ್ ಕೆ ಜೀರೋ ಟು ಹೇಳಿದ್ದೀರ, ಆ ಕೆ ಜೀರೋ ಟುಗೆ ಟ್ಯಾಗ್ ಮಾಡ್ತೀವಿ.
ಹಾಂ.
ಟ್ಯಾಗ್ ಅಂದರೆ ನಿಮ್ಮ ಗಾಡಿ ಎಲ್ಲಿದೆ, ಎಷ್ಟರಲ್ಲಿ ಹೋಗ್ತೈತೆ ಎಲ್ಲ ಅವ್ರಿಗೂ ಗೊತ್ತಾಗುತ್ತೆ.
ಹ್ಞೂ. ಹಾಂ, ಓಕೆ.
ಅದು ಅದನ್ನು ನಾವು ಟ್ಯಾಗ್
ಸರ್, ವಾಯ್ಸ್ ಬ್ರೇಕ್ ಆಗ್ತಾ ಇದೆ ನಿಮ್ಮದು.
ಟ್ಯಾಗ್ ಮಾಡೋಕ್ಕೆ ನಾವು ಮಾತ್ರ ದುಡ್ಡು ತೊಗೋತೀವಿ ಅಷ್ಟೇ.
ಹ್ಞೂ.
ಅಲ್ಲಿ ಪುಷ್ ಮಾಡೋಕ್ಕೆ ದುಡ್ಡೇನು ಕಟ್ಟೋಂಗಿಲ್ಲ.
ಹ್ಞೂ.
ಓಕೆ, ಪುಷ್ ಮಾಡೋಕ್ಕೆ ದುಡ್ಡೇನಿಲ್ಲ. ಅವರು ಅವರು ಬ್ರೋಕರು ಒಂದು ಟೈಮ್ ಇನ್ನೂರು ಕೇಳ್ತಾರೆ, ಮುನ್ನೂರು ಕೇಳ್ತಾರೆ. ಅದೇ ಒಂದು ಪುಷ್ ಮಾಡೋಕ್ಕೆ ದುಡ್ಡು ಕೊಡ್ಬೇಕು ಅವ್ರು ಅವ್ರಿಗೆ.
ಸರ್, ನಿಮ್ಮ ನೀವು ಒಂಚೂರು ಗಾಡಿ ಓಡಿಸ್ತೀರ, ಒಂಚೂರು ಹಂಗೆ ಸ್ಲೋ ಮಾಡ್ಕೊಳ್ಳಿ, ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ಹಾಂ, ಇವಾಗ ಕೇಳಿಸ್ಕೊಂಡಾ?
ಯಾಕೆಂದರೆ ಈಗ ನಾನು ಆರ್ ಟಿ ಒ ಬ್ರೋಕರ್ನು ಕನ್ಸಲ್ಟ್ ಮಾಡಿದೆ ಆಗಲೇ. ನಾನು ಅವತ್ತು ನೀವು ಮೊನ್ನೆ ಮಾಡಿದಾಗಲೇ ಹೇಳ್ದಾಗಲೇ ನಾನು ಕನ್ಸಲ್ಟ್ ಮಾಡಿದ್ದೆ.
ಹಾಂ ಹಾಂ.
ಅವ್ರು ಕನ್ಸಲ್ಟ್ ಮಾಡೋಕೆ ಅವ್ರೇನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದು ಆರ್ ಟಿ ಒ ಪುಷ್ ಮಾಡೋಕ್ಕೆ ಅದು ಏಳ್ನೂರು ರೂಪಾಯಿ ಚಾರ್ಜಸ್ ಆಗುತ್ತೆ, ಅದನ್ನು ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿ ಅದನ್ನು ಪೇ ಮಾಡಲೇಬೇಕಾಗತ್ತೆ ಅಂತ ಅಂದರು ಅವರೂ.
ಹಾಂ, ಏಳ್ನೂರು ರೂಪಾಯಿಗೆ ಮುನ್ನೂರು ರೂಪಾಯಿ ಕೊಡಿ. ಏನಕ್ಕೆ ಏಳ್ನೂರು ರೂಪಾಯಿ ಕೊಡ್ತೀರಾ?
ಆಮೇಲೆ ಆಮೇಲೆ ಇನ್ನೊಂದು ಸರ್, ನಾನಿವಾಗ ನಮ್ಮ ಬ್ರದರು ಕೂಡ ಬೇರೆ ಗಾಡಿಗಳು, ನಮ್ಮದು ಟಿ ಟಿ ಅವೆಲ್ಲ ಬೇರೆ ಇದ್ದಾವೆ, ಟ್ರಾವೆಲ್ಸ್ ಗಾಡಿಗಳು.
ಹಾಂ.
ಸೊ ನನಗೆ ಗೊತ್ತಿರಲಿಲ್ಲ ಅವ್ರು ಹಾಕಿದ್ದಾರೆ. ಅಂದರೆ ನೀವು ಪ್ಯಾನಿಕ್ ಬಟನ್ಗೆ ಏನು ಅಮೌಂಟ್ ಇದೆ ಅದನ್ನು ಮಾತ್ರ ಪೇ ಮಾಡಿಸ್ಕೊಂಡಿದ್ದಾರೆ, ಎಕ್ಸ್ಟ್ರಾ ಯಾವುದು ಪೇ ಮಾಡಿಸ್ಕೊಂಡಿಲ್ಲ ಅವರು ಪ್ಯಾನಿಕ್ ಬಟನ್ಗೆ ಅಂತ.
ನಾವು ಸರ್ ಒಂದೇ ಸಲ ನಾವು ಬೇಕಾದ್ರೆ ಕೇಳಿ, ನಾವು ಬೇಕಾದ್ರು ನಿಮ್ಮ ಹತ್ರ ಪುಷ್ ಮಾಡ್ಸೋಕೆ ದುಡ್ಡು ತೊಗೋಬೋದು, ನಾವು ತೊಗೊಳಲ್ಲ.
ಹ್ಞೂ. ಅಲ್ಲ ಸರ್, ಸರ್ವಿಸ್ಗಲ್ಲ, ಈಗ ನಿಮ್ದೊಂದು ಕಂಪ್ನಿ ಅಲ್ವಾ ಸರ್?
ಯಾಕೆ ಅಂದರೆ
ನಿಮ್ದೊಂದು ಕಂಪ್ನಿ ಆದಮೇಲೆ ನೀವು ಹತ್ತು ಸಾವಿರದ ಆರುನೂರು ರೂಪಾಯಿ ಪ್ಯಾನಿಕ್ ಬಟನ್ನ ನೀವು ಚಾರ್ಜ್ ಮಾಡಿದ್ಮೇಲೆ ಎಕ್ಸ್ಟ್ರಾ ಏಳ್ನೂರು ರೂಪಾಯಿ ಏನಕ್ಕೆ ತೊಗೊಂಡ್ರಿ ಅಂತ ಗೊತ್ತಾಗ್ತಾಯಿಲ್ಲ.
ಹಾಂ,
ಟ್ಯಾಗ್ ಮಾಡ್ಸೋಕ್ಕೂ ಅಮೌಂಟ್ ಕಟ್ಟಬೇಕಾ ಸರ್? ಕಂಪ್ನಿ ಅಂತ ಹೇಳಿದ್ಮೇಲೆ ನಿಮ್ಮದು ರಿಜಿಸ್ಟರ್ಡ್ ಕಂಪ್ನಿ, ನಿಮ್ಮದು ಆರ್ ಟಿ ಒ ನಿಮಗೆ ಇದು ಸರ್ಕಾರದಿಂದನೇ ಅದಕ್ಕೆ ಪರ್ಮಿಷನ್ ಇದೆ ಅಂದಮೇಲೆ ನೀವು ಏಳ್ನೂರು ರೂಪಾಯಿ ನೀವು ಸರ್ವಿಸ್ ಚಾರ್ಜ್ ಅಂತ ತಗೋತೀರಾ ಇಲ್ಲ ನೀವು ನನಗೆ ಹೇಳಿದ್ದವ ದುಡ್ಡು ಹಾಕ್ಬೇಕಾದ್ರೆ ಸರ್ ಅದು ಆರ್ ಟಿ ಒ ಚಾರ್ಜಸ್ ಇದೆ, ಏಳ್ನೂರು ರೂಪಾಯಿ ನೀವು ಪೇ ಮಾಡಬೇಕು ಅಂದ್ರಿ, ನಾನು ಹಾಕಿದ್ದೀನಿ.
ಹೌದು ಸರ್, ಆರ್ ಟಿ ಹಾಂ ಹಾಂ, ಒಂದು ನಿಮಿಷ ಒಂದು ನಿಮಿಷ ಹೇಳ್ದೆ ಕೇಳಿ.
ಹ್ಞೂ
ನಾನು ಏನಂತ ಹೇಳಿದ್ದೀನಿ ಸರ್, ಹನ್ನೊಂದು ಸಾವಿರದ ಮುನ್ನೂರು ರೂಪಾಯಿ ದುಡ್ಡಾಗುತ್ತೆ ಕೇಳಿ. ಹನ್ನೊಂದು ಸಾವಿರದ ಮುನ್ನೂರು ರೂಪಾಯಿ ಹತ್ತು ಸಾವಿರದ ಆ್ಯಪ್ ಆ್ಯಪಲ್ಲಿ G S T D P R S pan ಆಗ್ಬಿಟ್ಟು ಇನ್ನು ಮುನ್ನೂರು ಆರುನೂರು ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ ಸರ್, ನನ್ನ ಮಾತು ಕೇಳಿ, ನಿಮ್ಮ ಮಾತೇ ಒಪ್ಕೊಳ್ಳಿ, ನನ್ನ ಮಾತು ಕೇಳಿ ನಾನು ಹೇಳ್ತೀನಿ.
ಸರ್ ಅದು ಆಯಿತು ಸರ್, ಅದಾದಮೇಲೆ ನಿಮ್ಮ ಕಂಪ್ನಿಯಿಂದ ಫಿಫ್ಟಿ. ಹ್ಞೂ
ಇನ್ನು ಆರುನೂರು ಚಿಲ್ಲರೆನ ನೀವು ಯಾವ ಆರ್ ಟಿ ಒ ಹೇಳ್ತೀರೋ ಫಿಟ್ಟಿಂಗ್ ಹೇಳಿ ಅಂತ ಹೇಳ್ತೀನಿ ಕೇಳಿ.
ಹ್ಞೂ
ಫಿಟ್ಟಿಂಗ್ ಆದಮೇಲೆ ಇಸ್ಕೊಳ್ತೀನಿ. ನೀವು ಯಾವ ಆರ್ ಟಿ ಒ ಹೇಳ್ತೀರೋ ಆ ಆರ್ ಟಿ ಒಗೆ ಟ್ಯಾಗ್ ಮಾಡಿಕೊಡ್ತೀನಿ. ಟ್ಯಾಗ್ ಮಾಡೋ form ಬೇರೆ ಇರುತ್ತೆ.
ಸರ್ how
ನನ್ನ ಮಾತು ಫುಲ್ ಕೇಳಿ, ಆಮೇಲೆ ನೀವು ನನ್ನ ಮಾತು ಕೇಳಿ, ಸಮಾಧಾನ ಕೇಳಿ.
ಹೌದು ಹೌದು ಹೇಳಿ. ಹ್ಞೂ
ನನ್ನ ಮಾತು ನಾನು ಹೇಳ್ತೀನಿ, ಫಿಟ್ಟಿಂಗ್ ಆದಮೇಲೆ ಬಾಕಿ ದುಡ್ಡು ಇಸ್ಕೊಳ್ತೀನಿ.
ಹ್ಞೂ
ಅದು ಫಿಟ್ಟಿಂಗ್ ಆದಮೇಲೆ ನೀವು ಯಾವ ಆರ್ ಟಿ ಒ ಹೇಳ್ತೀರೋ ಆ ಆರ್ ಟಿ ಒಗೆ ಟ್ಯಾಗ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಅದು ಫಾರ್ಮ್ ಬೇರೆ ಇರುತ್ತೆ. ಆ ಫಾರ್ಮ್ ಫಿಲ್ ಮಾಡಿ ನಾನು ಕಳಿಸಿ ನೋಡಿ, ನಿಮ್ಗೆ ಅವ್ರ ಮೊಬೈಲ್ ಕಳಿಸಿದ್ದು ಎಲ್ಲ ಫಾರ್ಮ್ಗಳು ಟೈಪ್ ಮಾಡಿ ಆ ಫಾರ್ಮ್ನ ಮೊಬೈಲ್ ಚೆಕ್ ಮಾಡಿ ಎಲ್ಲ ಗೊತ್ತಾಗುತ್ತೆ.
ಹ್ಞೂ
ಅಲ್ಲಿ ಫಾರ್ಮ್ ಫಿಲ್ ಮಾಡಿರೋದು, ಯಾವ ಆರ್ ಟಿ ಒ ಕಳಿಸೋದು, ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ಕಳಿಸಿ ಫಾರ್ಮ್ ಫಿಲ್ ಮಾಡ್ತೀವಿ. ಆ ಗಾಡಿ, ಅವ್ನ ಗಾಡಿ number, charge number, engine number, address ಪ್ರತಿಯೊಂದು ಹಾಕಿ, ಆರ್ಡ್ರ್ I D ಎಲ್ಲ ಹಾಕಿ ಫಾರ್ಮ್ ಫಿಲ್ ಮಾಡಿ ಆ ಫಾರ್ಮ್ ಅಮೌಂಟ್ ಹಾಕಿ ಅಲ್ಲಿ ಟ್ಯಾಗ್ ಮಾಡ್ತೀವಿ.
ಹ್ಞೂ
ನೀವು ಯಾವ ಆರ್ ಟಿ ಒ ಹೇಳ್ತೀರೋ ಆ ಟ್ಯಾಗ್ ಮಾಡಿಕೊಡ್ತೀವಿ. ಇದು ನಮ್ಮ ಕೆಲಸ.
ಹ್ಞೂ ಸರ್, ಟ್ಯಾಗ್ ಮಾಡಿಕೊಡ್ತೀರಾ, ಓಕೆ ಗೊತ್ತಾಯಿತು. ಈಗ ನಮ್ಮ ಗಾಡಿಗಳಿಗೂ ಬೇರೆ ಹಾಕ್ಸಿರೋದಕ್ಕೆ ಪ್ಯಾನಿಕ್ ಬಟನ್ಗೆ ಏನು ಚಾರ್ಜ್ ಮಾಡಿದ್ದಾರೆ ಅಷ್ಟೇ ಅವರು ಆರ್ ಟಿ ಒ ಟ್ಯಾಗ್ ಮಾಡಿ ಅದರ ರೆಸಿಪ್ಟು ಆರ್ ಟಿ ಒಯಿಂದ ನಿಮಗೆ ರೆಸಿಪ್ಟ್ ಬರುತ್ತಲ್ಲ ಟ್ಯಾಗ್ ಆಗಿರೋದು, ಆ ರೆಸಿಪ್ಟು ಕೂಡ ಕಳಿಸ್ಕೊಟ್ಟಿದ್ದಾರೆ.
ಹಾಂ ಹಾಂ ಒಂದೊಂದು ಒಂದು ಹಾಂ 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 ನಾವು ಕಳ್ಸಿಕೊಡ್ತೀವಿ ಸರ್ ರಿಸಿಪ್ಟು.
ಮತ್ತು ಇನ್ನೂ ಇಲ್ಲಿ ಸರ್ ಕೆಲಸ ಇಲ್ವಲ್ಲ ಸರ್, ಟ್ಯಾಗ್ ಆಗಿ ಎಷ್ಟು ದಿನ ಐತೆ?
ಆರ್ ಟಿ ಟ್ಯಾಗ್ ಆಗಿರೋದು ನಾನು ಟ್ಯಾಗ್ ಸರ್ ಟ್ಯಾಗ್ ಆಗಿ ಅವತ್ತೇ ಆಗಿದೆ. ಟ್ಯಾಗ್ ಎಷ್ಟೋ ದಿನ ಆಗಿದೆ. ಅವತ್ತು ಕಳ್ಸಿದ್ರಲ್ಲ, ಮಾರನೇ ದಿನ ಆಗಿದೆ ಟ್ಯಾಗ್.
ಹ್ಞೂ
ಅದು ಟ್ಯಾಗ್ ಆಗಿ ಎಷ್ಟೋ ದಿನ ಆಗಿದೆ. ಯಾವ್ದು ಗೊತ್ತಾ ಡೇಟ್ ಆಗಿರೋದು? ಹೆಚ್ಚು ಹತ್ತು ಮೇಲೆ ಆಗಿರಬೇಕು. ಟ್ಯಾಗ್ ಆಗಿ ನನ್ಗೆ ಮುಗಿದೋಗಿದೆ. ಅಲ್ಲಿ ಏನಿಲ್ಲ, ನಿಮ್ಮ ಗಾಡಿ ನಂಬರ್ ಎಲ್ಲ ಪುಷ್ ಮಾಡಿಸ್ಬೇಕಾಗುತ್ತೆ.
ಹ್ಞೂ
ಸರ್ಟಿಫಿಕೇಟ್ ಬೇಕಾದ್ರೆ ಕೊಡ್ತೀನಿ ನಾನು, ಲಾಗಿನ್ ತೊಗೊಂಡು.
ಹಾಂ, ಅದು ಸರ್ಟಿಫಿಕೇಟು ಬಂದಿಲ್ಲ.
ಹೌದು, ಅದು ಪುಷ್ ಮಾಡ್ತಾರೆ, ನಾನು ಕೊಡ್ತೀನಿ. ಅವ್ರು ಫೋನೇ ಮಾಡಿಲ್ಲ ನನಗೆ. ಟ್ಯಾಗ್ ಆಗಿದೆ, ಟ್ಯಾಗು ಆಗಿದೆ, ಇದು ರಿಸಿಪ್ಟು ಕೊಡ್ತೀನಿ, ಪ್ರತಿ ಒಂದು ಇದೆ ನಮ್ಮ ಹತ್ರ.
ಹ್ಞೂ ಆಗಲಿ ಸರ್, ಇವಾಗ ಇವಾಗ ನಾವು ನಿಮಗೆ ಎಕ್ಸ್ಟ್ರಾ ಏಳ್ನೂರು ರೂಪಾಯಿ ಹಾಕಿದ್ದೀವಲ್ವಾ, ಅದ್ರ ನೀವು ಆರ್ ಟಿ ಒಗೆ ಟ್ಯಾಗ್ ಮಾಡೋಕೆ ರೆಸಿಪ್ಟ್ ಬರುತ್ತಲ್ವಾ?
ಅವ್ರು ಹೌದು, ಟೋಟಲಿಗೆ ಬಿಲ್ಲೇ ಕೊಡ್ತೀನಿ ನಿಮಗೆ, ತಲೆನೇ ಕೆಡಿಸ್ಕೊಬೇಡಿ ಬೇಕು ಅಂದರೆ. ಆರ್ ಟಿ ಒ
ಹೌದು ಸರ್, ಈಗ ಹತ್ತು ಹತ್ತು ಸಾವಿರದ ಆರುನೂರು ರೂಪಾಯಿ ಪ್ಲಸ್ ಏಳ್ನೂರು ರೂಪಾಯಿ
ಹನ್ನೊಂದು ಸಾವಿರದ ಮುನ್ನೂರಕ್ಕೆ ಬಿಲ್ಲೇ ಕೊಡ್ತೀನಿ ಲಾಸ್ಟ್ ನಿಮಗೆ, ತಲೆನೇ ಕೆಡಿಸ್ಕೊಳ್ಳ, ನಮ್ಮ ಕಂಪ್ನಿಯಿಂದಲೇ ಕೊಡ್ತೀನಿ
ಆಯ್ತು ಸರ್. ಅದು ಅದನ್ನು ಕಳಿಸ್ಕೊಡಿ, ಅದನ್ನು ಕಳ್ಸಿಕೊಟ್ಟಿಲ್ವಲ್ಲ. ಯಾಕೆಂದರೆ ಇದು ನಿಮಗೆ ನಾನು ಸುಮಾರು ಸಲ ಸುಮಾರು ಸಲ ನಾನು ನಿಮಗೆ ಕಾಲ್ ಮಾಡಿದ್ದೀನಿ.
ಅದೆಲ್ಲ ಸರ್.
ಅರ್ಧ ಗಂಟೆ ಮಾಡ್ತೀವಿ ಅರ್ಧ ಗಂಟೆ ಮಾಡ್ತೀನಿ ಅಂತ ಹೇಳ್ತೀರಾ, ಮತ್ತೆ ಮಾಡಲ್ಲ.
ಹಾಂ,
ಅದನ್ನ ರೆಸಿಪ್ಟ್ ಏನಿದೆ ಅದನ್ನು ಕಳಿಸಲ್ಲ. ಈಗ ಯಾಕೆ ಅಂದರೆ ನಾನು ಆರ್ ಟಿ ಒದಲ್ಲಿ ಪುಷ್ ಮಾಡಿಸ್ಬೇಕು ಅಂದರು.
ಯಾವ ಸರ್ ಯಾವ ಸರ್ ಯಾವ ರಿಸಿಪ್ಟ್ ಕೊಡ್ಬೇಕು ಯಾವ?
ಇರಿ ಸರ್, ಈಗ ನಮ್ಮ ಬ್ರದರ್ ಹತ್ರ ತೊಗೊಂಡು ಅವರು ನನ್ನ ನಮ್ಮ ಬೇರೆ ಗಾಡಿಗೆ ಪ್ಯಾನಿಕ್ ಬಟನ್ ಫಿಟ್ ಆಗಿದೆಯಲ್ಲ.
ಸರ್ ಒಂದು ನಿಮಿಷ ಹೇಳಿ ಕೇಳಿ, ನಾನು ಹೇಳಿ ಕೇಳಿ ಒಂದು ನಿಮಿಷ. ಅದು ರಿಸಿಪ್ಟ್ ಯಾವ ಕೊಡೋ ಗೊತ್ತಾ? ಪುಷ್ ಆದಮೇಲೆ, ಪುಷ್ ಆಗದೆ.
ಹ್ಞೂ ಸರ್, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಈಗ ನನ್ನ ಬೇರೆ ಗಾಡಿಗಳಿಗೆ ನಾನು ಪ್ಯಾನಿಕ್ ಬಟನ್ ಹಾಕ್ಸಿರೋದು ಅಲ್ಲಿ ನಾನು ಆನ್ಲೈನಲ್ಲೇ ಪೇ ಮಾಡಿರೋದು ಸರ್.
ಹಾಂ,
ಆನ್ಲೈನಲ್ಲೇ ಪೇ ಮಾಡಾದ್ಮೇಲೆ ಅವ್ರು ಏನು ಹೇಳಿದ ಅಮೌಂಟಲ್ಲಿ ಬಂದಿದೆ, ಅದನ್ನು ಪೇ ಮಾಡಿದ್ಮೇಲೆ ಅವರೇ ಪುಷ್ ಮಾಡಿಸಿ ನನಗೆ ರೆಸಿಪ್ಟ್ ಹಾಕಿದ್ದಾರೆ. ಏಳ್ನೂರು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ತೊಗೊಂಡಿಲ್ಲ ಅವರು.
ಯಾರು ಸರ್ ಮಾಡೋದು ಹಂಗೆ?
ಸರ್ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಇವಾಗ ಅದು ಕಾಪಿ ಎಲ್ಲ ಇದೆಯಲ್ಲ ಬೇರೆ ಗಾಡಿ ನಾನು ಹಾಕ್ಸಿರೋದು, ಅದನ್ನೇ ನಿಮಗೆ ಕಳಿಸ್ತೀನಿ ಅಂತ.
ನಮ್ಮ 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 ಬ್ಲ್ಯಾಕ್ ಬುಕ್ ಸರ್, ನಮ್ದು ಯಾವ ಪಕ್ಕದ ಮಾಡಿದ್ರೆ ಹೇಳಿ, ನಾನು ಮಾಡಿಸ್ಕೊಡ್ತೀನಿ.
ಸರ್, ನಿಮ್ಮ ಕಂಪ್ನಿದು ಇದೆ, ಬೇರೆಯವ್ರು ಹಾಕಿರೋದು ನಿಮ್ಮ ಕಂಪ್ನಿದವು ಇದ್ದಾವೆ.
ನಾನೇ ವಾಪಸ್ ಸರ್.
ಒಟ್ಟು ನಾನು ಆರು ಗಾಡಿಗೆ ಹಾಕ್ಸಿದ್ದೀನಿ, ನಮ್ಮ ಅಣ್ಣವ್ರ ಗಾಡಿಗೆ ಆರು ಗಾಡಿಗೆ ಹಾಕಿರೋದು, ಎರಡು ಕಂಪ್ನಿದು ಫಿಟ್ ಆಗಿದೆ.
ನಾನು ನಮ್ಮ ಹಾಂ, ನಮ್ಗೆ ಅದೇ ಸರ್, ನನ್ನ ಮಾತು ಕೇಳಿ ಸರ್.
ಅದು ರೆಸಿಪ್ಟ್ ಇದೆ ನನ್ನ ಹತ್ರ, ಟೆಂಪೋ ಟ್ರಾವೆಲರ್ದು.
ನಾನು ನಾನು ನನ್ನ ನನ್ನ ನಮ್ಮ ಕಂಪ್ನಿಗೆ ಹಾಕಿ ಆ ಥರ ದುಡ್ಡು ನಾನು ವಾಪಸ್ ವಾಪಸ್ ನನಗೆ ಫೋನ್ ಮಾಡಿ. ಆ ದುಡ್ಡು ಏಳ್ನೂರು ರೂಪಾಯಿ
ಅಲ್ಲಲ್ಲ, ಗೊತ್ತಾಯ್ತು ಸರ್, ಅದನ್ನೇ ಹೇಳ್ತಾ ಇದ್ದೀನಿ. ನೀವು ಆರ್ ಟಿ ಒ ಪುಷ್ ನೀವು ಮಾಡಿಸ್ಕೋಬೇಕು ಅಂತ ಇದ್ದೀರಲ್ಲ ಅವರು.
ನಾವು ಮಾಡಿ ನಾವು ಮಾಡಲ್ಲ ಸರ್.
ಅಲ್ಲಲ್ಲ ಸರ್, ಬೇರೆ ಕಂಪ್ನಿಯವರು, ಈಗ ನಿಮ್ಮ ಕಂಪ್ನಿನೂ ಇದೆ ಅದರಲ್ಲಿ, ಅವರು ಅವರೇ ಪುಷ್ ಟ್ಯಾಗ್ ಮಾಡಿಸಿ ಪುಷ್ ಮಾಡಿಸಿ ಕೊಡ್ತಿರೋ ಕಾಪಿ ನನ್ನ ಹತ್ರ ಇದೆ.
ಹ್ಞೂ ಒಂದು ನಿಮಿಷ ಒಂದು ನಿಮಿಷ ಕೇಳಿ. ನಮ್ಮ ಕಂಪ್ನಿ ಆ ಥರ ಮಾಡಿದರೆ ನನಗೆ ಫೋನ್ ಮಾಡಿ, ಆ ಏಳ್ನೂರು ರೂಪಾಯಿ ದುಡ್ಡನ್ನ ನಾನು ವಾಪಸ್ ಹಾಕ್ಕೊಡ್ತೀನಿ. ಜಾಸ್ತಿ ಮಾತೇ ಬೇಡ ಸರ್. ಏಳ್ನೂರು ರೂಪಾಯಿ ನಾನು ಕೈನೂರು ರೂಪಾಯಿ ನಿಮ್ಗೆ ವಾಪಸ್ ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡಿ, ಆಯಿತಾ?
ಸರಿ ಸರ್, ಆಯಿತು. ನಾನು ಇವಾಗ ಮತ್ತೆ ಸ ಮತ್ತೆ
ಇಷ್ಟು ನಂಬಿಕೆ ಇಲ್ಲ ಮೇಲೆ ಕೇಳಿ, ನಮ್ಮ ಕಂಪ್ನಿ ಯಾರಾದರೂ ಈ ಥರ ನೋಡಪ್ಪ ನಾನು ಮಾತೆ.
ಅಲ್ಲ ಸರ್, ಕಂಪ್ನಿ ಅಲ್ಲ ಸರ್, ಅಲ್ಲಲ್ಲ, ಒಂದು ನಿಮಿಷ ಗುರುಗಳೇ, ಒಂದು ನಿಮಿಷ ಗುರುಗಳೇ. ನಾನು ಹೇಳ್ತಿರೋದು ಈಗ ನೀವು ಈಗ ಗೌರವ ಸರ್ಕಾರದಿಂದ ನಿಮಗೆ ನಿಮ್ಮ ಗಾಡಿ ಕಂಪ್ನಿಗೂ ಅಪ್ರೂವಲ್ ಕೊಟ್ಟಿರ್ತಾರೆ ಮಾಡೋಕ್ಕಲ್ವಾ?
ಹಾಂ, ಹೇಳಿ ಸರ್, ಹೇಳಿ. ಹೌದು ಹೌದು ಹೌದು.
ಅಲ್ವಾ? ನಿಮ್ಮ ಕಂಪ್ನಿಗೂ ಕೊಟ್ಟಂಗೆ ಬೇರೆ ಕಂಪ್ನಿಗೂ ಕೊಟ್ಟಿದ್ದಾರೆ.
ಸರಿ, ಒಂದು ನಿಮಿಷ, ಬೇರೆ ಕಂಪ್ನಿ ಕೊಟ್ಟು ಒಂದು ನಿಮಿಷ ಒಂದು ಒಂದು ನಿಮಿಷ ಕೇಳಿ.
ಒಂದು ನಿಮಿಷ ಗುರುಗಳೇ, ಅಲ್ಲಲ್ಲ, ಅಲ್ಲಿ ಬೇರೆ ಕಂಪ್ನಿಗೂ ನಿಮ್ಮಂಗೆ ಅಪ್ರೂವಲ್ ಕೊಟ್ಟಿರ್ತಾರೆ ಅವರು.
ಇವಾಗ ಹಾಂ, ಹೇಳಿ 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 ಹೇಳಿ, ನೀವು ಹೇಳಿ, ನೀವು ಹೇಳಿ. ಹಾಂ
ಅವ್ರಿಗೂ ಆನ್ಲೈನಲ್ಲೇ ಈಗ ನಿಮ್ದು ಯಾವ ಥರ ಆ್ಯಪ್ ಹಾಕೊಂಡು ನಾನು ಅಮೌಂಟ್ ಪೇ ಮಾಡೋದನ್ನ ಅವ್ರದ್ದು ಅದೇ ಆಪ್ಷನ್ನೇ ಇದೆ, ಆಯಿತಾ?
ಹಾಂ
ಅವರು ಕೊಟ್ಟ ಮೇಲೆ ಅವರು ಆರ್ ಟಿ ಒ ಪುಷ್ ಮಾಡಿಸ್ಬೇಕು, ಟ್ಯಾಗ್ ಮಾಡಬೇಕು ಅಂತ ಎಕ್ಸ್ಟ್ರಾ ಅಮೌಂಟ್ ಏನು ಅವ್ರೇನು ತೊಗೊಂಡಿಲ್ಲ. ನಾವು ಆನ್ಲೈನಲ್ಲಿ ಏನು ಆ್ಯಪಲ್ಲಿ ಪೇ ಮಾಡಿದ್ದೀವೋ ಆ ಇದಕ್ಕೆ ಅವರು ಪೇ ಮಾಡಿ ಕ ಎಲ್ಲ ಕ್ಲಿಯರ್ ಮಾಡಿ ಕೊಟ್ಟಿದ್ದಾರೆ.
ಎಷ್ಟು ತಗೊಂಡಿದ್ದಾರೆ? ಈ ಒಂದು ನಿಮಿಷ ಕೇಳಿ, ಎಷ್ಟು ನನ್ನ ಮಾತು ಕೇಳಿ, ಎಷ್ಟು ದುಡ್ಡು ತೊಗೊಂಡಿದ್ದಾರೆ ಫಸ್ಟ್ ಕೇಳಿ.
ಯಾವ್ದನ್ನ ಸರ್? ಏನು ದುಡ್ಡು ತೊಗೊಂಡಿದ್ರು ಬಿಲ್ ಕೊಡ್ತಾರಲ್ಲ ಸರ್, ಬಿಲ್ ಕೊಡದೆ ವ್ಯವಹಾರ ಆಗಲ್ವಲ್ಲ.
ಕೊಡ್ತೀನಿ ಸರ್. ನೀವು ಹದಿಮೂರು ಹನ್ನೊಂದು ಸಾವಿರದ ಹದಿಮೂರು ರೂಪಾಯಿ ಹನ್ನು ಮುನ್ನೂರು ರೂಪಾಯಿಗೂ ಬಿಲ್ ಸಿಗುತ್ತೆ ನಿಮಗೆ, ನಾನೇ ಕೊಡ್ತೀನಿ, ನಮ್ಮ ಕಂಪ್ನಿಯಿಂದಲೇ ಕೊಡ್ತೀನಿ, ನಾನು ಹೇಳ್ದೆ ಇರಲ್ಲ,
ಹ್ಞೂ ಸರಿ ಸರಿ ಸರ್, ನಾನು ಶಬರಿ ಅವ್ರ ಹತ್ರನೇ ಮಾತಾಡ್ಬಿಟ್ಟು ಕಾಲ್ ಮಾಡ್ತೀನಿ ಇರಿ ಸರ್.
ನಾನು ಬಿಲ್ ಕೊಡ್ತೀನಿ ಸರ್. ಹೇಳಿ ಸಬ್ರಿ ಸರ್, ಹೇಳಿ, ಎಷ್ಟು ಗಾಡಿ ಮಾಡಿಸ್ಕೊಟ್ಟಿದ್ದಾರೆ ಸಬ್ರಿ ಸರ್ ಹೇಳಿ.
ಇಲ್ಲ, ಆ್ಯಕ್ಚುಲಿ ನನಗೆ ನನ್ನ ಹತ್ರ ಇನ್ನೊಂದು ಹೊಸ ಗಾಡಿ ಇದೆ, ಟ್ವೆಂಟಿ ತ್ರೀ ಮಾಡಲು. ನಾನು ಅದನ್ನ ಇವಾಗ ನನ್ನ ಫ್ರೆಂಡು ಕೂಡ ಇವಾಗ ಕೇಳಿದ್ರು, ನಾನು ನಂದು ಇನ್ನೂ ಕ್ಲಿಯರ್ ಆಗಿಲ್ಲ, ಮಾತಾಡಿ ಹೇಳ್ತೀನಿ ಅಂದೆ.
ಹಾಂ ಸರ್. ಹ್ಞೂ ಹಾಂ ಸರ್.
ಸರಿ, ನಾನು ಈಗ ಶಬರಿ
ಇಲ್ಲ, ನೀವು ಮಾತಾಡಿ ಈಗಲೂ ಸಬ್ರಿ ಸರ್ ಮಾತಾಡಿ. ಸಬ್ರಿ ಸರ್ ಒಬ್ಬ ಐದು ಆರು ಗಾಡಿ ಕೊಟ್ಟಿರ್ಬೋದು, ಅವರೆಲ್ಲನೂ ಕೇಳಿ, ನಾನು ಎಲ್ಲನೂ ಮಾಡ್ಕೊಡಿದ್ದೀನಿ.
ಹ್ಞೂ
ಆ ಪುಷ್ಪ ಮಾತ್ರ ಮಾಡ್ದೆ ಅಷ್ಟೇ. ಇನ್ನು ಬಾಕಿ ಸರ್ವಿಸ್ ಎಲ್ಲ ಸರ್.
ಅಲ್ಲ ಸರ್, ಈ ಆಯ್ತು ಆಯ್ತು ಸರ್, ನಾ
ನಿಮ್ಗೆ ಏನು ಸರ್, ಹನ್ನೊಂದು ಸಾವಿರದ ಮುನ್ನೂರು ರೂಪಾಯಿಗೆ ನಮ್ಮ ಕಂಪ್ನಿಯಿಂದ ಬಿಲ್ ನಾನು ಕೊಡ್ತೇನೆ, ಸರಿನಾ?
ಸರಿ ಸರ್, ನಾನು ಮಾತಾಡ್ಬಿಟ್ಟು ಮಾಡ್ತೀನಿ ಇರಿ ಸರ್.
ತಲೆ ಮಾಡಿ ಸರ್, ಮಾಡಿ ಮಾಡಿ ಮಾಡಿ, ಆರಾಮ ಮಾಡಿ.
ಓಕೆ.